ರೀ ಬನ್ನಿ, ತಾವು ಆಡಿ ಆಡಿ ದುಡ್ಡು ಕಳ್ದಿರ ಸಾಕು ನಡಿ.
Hello everyone, welcome back to our channel Prakruthi Madesh vlogs. Friends, ಇವತ್ತು ಇವತ್ತು ಯಾವ ಸಂಡೇ, ಸಾರಿ, ಇವತ್ತು ಈವ್ನಿಂಗ್ ಇಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹಬ್ಬ ಮಾಡಿ ಎಲ್ಲರೂ ಸ್ವಲ್ಪ ಫ್ರೀ ಆಗಿರ್ತೀರಾ ಇವತ್ತು ಅಲ್ವಾ? ನಾನು ಕೂಡ ಹಾಗೆ ಫ್ರೀ ಇದ್ದೆ. ಅದಕ್ಕೋಸ್ಕರ ಮೈಸೂರಲ್ಲಿ ಕರ್ನಾಟಕ ಸಂಭ್ರಮ ಅಂತ ಒಂದು ಆರ್ಗನೈಸ್ ಮಾಡಿದ್ದಾರೆ. ತುಂಬಾ ದಿನದಿಂದ ಹೋಗ್ಬೇಕು ಅಂತ ಅನ್ಕೊಂತ ಇದ್ದೆ, ಸ್ವಲ್ಪ ಬ್ಯುಸಿ ಇದ್ರಿಂದ ಹೋಗಕ್ಕಾಗಿರ್ಲಿಲ್ಲ. ಅದಕ್ಕೆ ಇವತ್ತು ಹೋಗೋಣ, ಹೇಗೋ ಎಲ್ಲ ಹಬ್ಬ ಎಲ್ಲ ಮುಗೀತಲ್ವ, ಸ್ವಲ್ಪ ಫ್ರೀ ಆಗಿದೆ ಇವತ್ತು ಅಂತ ಹೇಳಿ ಇವತ್ತು ಹೊರಟಿದೀವಿ. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನೋಡೋಣ ಹೇಗೆ ಹೋಗುತ್ತೆ ಏನು ಅಂತ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಂತೀನಿ. ಮೈಸೂರಲ್ಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಸಿಟಿಲಿ ಹೇಗಿದೆ ವೆದರ್ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಸ್ವಲ್ಪ ಈಗ ಮಳೆ ನಿಂತಿದೆ, ಅದಕ್ಕೆ ಇವಾಗ ಹೊರಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಮೈಸೂರಲ್ಲಿ ವೆದರ್ ಅಂತೂ ಸಕ್ಕತ್ತಾಗಿದೆ. ಈಗ ತಾನೇ ಮಳೆ ಬಂದು ನಿಂತಿರೋದ್ರಿಂದ ಮೈಸೂರಲ್ಲಿ ವೆದರ್ ನೋಡೋದಕ್ಕೆ ಒಂದು ಚಂದ ಮಾತ್ರ, ನಿಜವಾಗ್ಲೂನು ಒಂಥರ ಪ್ಲೆಸೆಂಟ್ ಆಗಿರುತ್ತೆ. ಇವಾಗ ಈ ಟೈಮಲ್ಲಿ ಟ್ರಾವೆಲ್ ಮಾಡೋದ್ರೆ ನನಗಂತೂ ತುಂಬಾ ಇಷ್ಟ. ಯಾರ್ಯಾರು ಮೈಸೂರಲ್ಲಿ ಈ ರೀತಿ ವೆದರ್ ಅಲ್ಲಿ ಟ್ರಾವೆಲ್ ಮಾಡಕ್ ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ, ಅವಾಗ ನಂಗೂ ಕೂಡ ಗೊತ್ತಾಗುತ್ತೆ. ಸೊ ಈಗ ಹೊರಟಿದ್ವಿ. ಏನಂತ ಏನು ಇವತ್ತು ಸಂಡೇ ಆದ್ರೂನು ಕೂಡ ಮಳೆ ಬಂತಲ್ವಾ, ಆದ್ರಿಂದ ಅಂತ ಟ್ರಾಫಿಕ್ ಅಂತ ಏನೂ ಇಲ್ಲ ಮೈಸೂರಲ್ಲಿ. ನಮ್ಮನೆಯಿಂದ ಎಕ್ಸಿಬಿಷನ್ ಹೋಗ್ತೀವಿ ಅಂದ್ರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದ್ರೆ ಸಾಕಾಗುತ್ತೆ, ಜಾಸ್ತಿ ಏನ್ ಬೇಕಾಗೋದಿಲ್ಲ. ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಮತ್ತೆ.
ನೋಡಿ, ಈಗ ತಾನೇ ಬಂದ್ವಿ ನಾವು. ಒಂದು ಸಿಕ್ಸ್ ಟ್ವೆಂಟಿಗೆಲ್ಲ ರೀಚ್ ಆದ್ವಿ, ಸಿಕ್ಸ್ ಫಿಫ್ಟೀನ್ ಸಿಕ್ಸ್ ಟ್ವೆಂಟಿಗೆ ರೀಚ್ ಆದ್ವಿ. ಜನ ಚ ತುಂಬಾ ಇದ್ದರು, ಯಾಕಂದರೆ ಇವತ್ತು ಸಂಡೇ ಬೇರೆ ಅಲ್ವಾ, ಮತ್ತು ನಿನ್ನೆ ಇವತ್ತು ಎಲ್ಲ ರಜೆ ಇದ್ದಿದ್ದರಿಂದ ಸ್ವಲ್ಪ ಪಾರ್ಕಿಂಗೆಲ್ಲ ಜನ ಜಾಸ್ತಿನೇ ಇದ್ದರು. ಹಾಗೆ ಗಾಡಿನ ಪಾರ್ಕ್ ಮಾಡಿ ನಾವು ಹೋಗ್ತಾಯಿದ್ದೀವಿ. ನಾನು ಯಾಕೆ ಇದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡಿ ಅಪ್ಪ ಮಕ್ಕಳು ಇಲ್ಲಿಂದ ಬಂದಮೇಲೆ ಇಬ್ಬರು ಕೂಡ ತಲೆ ಸರಿ ಮಾಡ್ಕೊಂಡು ಹೇಗೆ ಒಂದೇ ಥರ ಬರ್ತಿದ್ದಾರೆ ಅಂತ ಹೇಳಿ, ಅದಕ್ಕೋಸ್ಕರ ಒಂದು ಮೆಮೊರಿಗಿರಲಿ ಅಂತ ಹೇಳಿ ಈ ವಿಡಿಯೋನ ಮಾಡಿಕೊಂಡೆ ನಾನು. ಅಲ್ಲಿಂದ ಒಳಗಡೆ ಎಂಟ್ರಿ ಬಂದ್ವಿ. ಇಲ್ಲಿ ಫುಲ್ಲು ಕಟೌಟೆಲ್ಲ ಹಾಕಿದರು, ಒಳಗಡೆ ಏನೇನಿದೆ ಅಂತ ಹೇಳಿ. ಸರಿ ಅಂತ ಹೇಳಿ ಅವರು ಟಿಕೆಟ್ ತರೋದಕ್ಕೆ ಹೋದರು. ಕರ್ನಾಟಕ ಸಂಭ್ರಮ ಅಂದರೆ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷಗಳಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ಸಂಭ್ರಮ ಐವತ್ತು ಅಂತ ಹೇಳಿ ಈ ಒಂದು ಎಕ್ಸಿಬಿಷನ್ನ ಆರ್ಗನೈಸ್ ಮಾಡಿದ್ದಾರೆ.
ಇದ್ರದ್ದು ಟಿಕೆಟ್ ಅಮೌಂಟ್ ಬಂದು ಪರ್ ಪರ್ಸನ್ಗೆ ಸಿಕ್ಸ್ಟಿ ರುಪೀಸ್ ಬರುತ್ತೆ. ಐದು ವರ್ಷದ ಒಳಗಿನ ಮಕ್ಳುಗಳಿಗೆ ಮಾತ್ರ ಫ್ರೀ ಟಿಕೆಟು. ಐದು ವರ್ಷದ ಮೇಲ್ಗಡೆ ಇರೋ ಮಕ್ಳುಗಳಿಗೆಲ್ಲ ಫುಲ್ ಟಿಕೆಟೇ, ಸಿಕ್ಸ್ಟಿ ರುಪೀಸೇ ಕೊಡಬೇಕು. ಹಾಫ್ ಟಿಕೆಟ್ ಅಂತ ಏನೂ ಇಲ್ಲ. ಮತ್ತು ಇಲ್ಲಿ ಹೊರಗಡೆನೂ ಅಷ್ಟೇ ಒಂದಷ್ಟು ಫೋಟೋದಕ್ಕೆ ಅಂತ ಇಟ್ಟಿದ್ರು, ಸ್ವಲ್ಪ ತ್ರೀ ಡಿ ಎಫೆಕ್ಟು ಕೊಡೋ ಥರ ಹೇಳಿ.
ಯಾರದು ಗೊತ್ತಾ? ಯಾರದು ಮನೆ?
ಡಾಕ್ಟರ್ ಅಂಬೇಡ್ಕರ್.
ಹಾ,
ಹಾ.
ಯಾರದು? A P J
A P J Abdul Kumar.
ಏನು ಅವರು ಗೊತ್ತಾ?
Mother Teresa. ಹಾ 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 ಹಾ.
ಕರೆಕ್ಟಾ? ಕರೆಕ್ಟು.
ಕರೆಕ್ಟಾ?
ಹ್ಮ್, ಕರೆಕ್ಟ್.
ಮ್ಯಾಮ್ ಹೇಳ್ಕೊಟ್ಟಿದ್ರು ಅದಕ್ಕೆ, ಇಲ್ಲಾಂದ್ರೆ ನಂಗೂ ಗೊತ್ತಿರ್ಲಿಲ್ಲ. ಎಲ್ಲಿ?
ಅಲ್ಲೆಲ್ಲ ಸ್ವಲ್ಪ ಫೋಟೋ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ರೋಬೋಟಿಕ್ ಬಟರ್ಫ್ಲೈ ಅಂತ ಹೇಳಿ ಅಲ್ಲಿಗೆ ಫಸ್ಟ್ ಎಂಟ್ರಿ ಆಗಿದ್ವಿ. ಇಲ್ಲೊಂದು ಬಟರ್ಫ್ಲೈಗಳು ತುಂಬ ಚೆನ್ನಾಗಿ ಮಾಡಿದರು. ಮಕ್ಳುಗಳಿಗೆ ತುಂಬ ಖುಷಿಯಾಗುತ್ತೆ ಇದನ್ನು ನೋಡಿದಾಗ. ನನ್ನ ಮಗ ಅಂತೂ ತುಂಬ ಖುಷಿಪಟ್ಟ. ಮತ್ತು ಬಟರ್ಫ್ಲೈ ಇರ್ಬೋದು, ಲೇಡಿ ಬಗ್ ಇರ್ಬೋದು, ಮತ್ತು ಹನಿ ಬೀಸ್ ಇರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ತುಂಬ ದೊಡ್ಡದಾಗಿದ್ದಿದ್ದರಿಂದ ಮಕ್ಳುಗಳಿಗೆ ಏನೋ ರಿಯಲ್ಲಾಗೆ ನೋಡ್ತಾ ಇದ್ದೀವೇನೋ ಅನ್ನೋ ಫೀಲ್ ಕೊಡ್ತಾಯಿತ್ತು. ನೋಡಿ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಯಾಕಂದರೆ ಈಗ ಮಕ್ಳುಗಳಿಗೆ ಇದನ್ನೆಲ್ಲ ಹತ್ರದಿಂದ ತೋರಿಸ್ತೀವಿ ಅಂತಂದರೆ ಆಗೋದಿಲ್ಲ. ಬ ಆಮೇಲೆ ಗ್ರಾಸ್ ಹಾಪರ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಂತೂ ಇವತ್ತಂತೂ ಸಂಡೇ ಇದ್ದಿದ್ದರಿಂದ ತುಂಬ ಎಲ್ಲರೂ ಕೂಡ ಮಕ್ಳುಗಳನ್ನ ಕರ್ಕೊಂಡು ಬಂದಿದ್ದರು. ಯಾಕಂದರೆ ಇದು ದೊಡ್ಡವ್ರಿಗಿಂತ ಮಕ್ಳುಗಳಿಗೆ ತುಂಬ ಖುಷಿ ಕೊಡುತ್ತೆ ಈ ಥರದ್ದು. ಯಾಕಂದರೆ ಅವ್ರುಗಳು ಪ್ರತಿಯೊಂದೂ ಇದು ಸ್ಕಾರ್ಪಿಯೋ, ಇದು ಹನಿ ಬಿ ಅಂತ ಹೇಳಿ ತುಂಬ ಇಷ್ಟಪಟ್ಟು ಮಕ್ಳುಗಳು ಎಂಜಾಯ್ ಮಾಡ್ತಾರೆ. ಮತ್ತು ಇದು ಬಂದು ಮೈಸೂರು ಎಕ್ಸಿಬಿಷನ್ ಗ್ರೌಂಡಲ್ಲಲ್ವ, ಆದ್ದರಿಂದ ಮ ಒಂದು ಎಕ್ಸಿಬಿಷನ್ ಗ್ರೌಂಡಲ್ಲಿ ಒಂದು ಅರ್ಧದಷ್ಟು ಇದೆ ಅಂತಲೇ ಹೇಳ್ಬೋದು ಇದನ್ನು. ಅದನ್ನೆಲ್ಲ ನೋಡಿ ಮುಂದಕ್ಕೆ ಹೋದರೆ ಇಲ್ಲಿ ಚಂದ್ರಯಾನ ತ್ರೀ ಇದು ಮಾಡಿದ್ದಾರೆ. ಇದು ಕೂಡ ಅಷ್ಟೇ, ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟ ಇದನ್ನು.
ಏನದು?
ರಾಕೆಟ್. ರಾಕೆಟ್.
ಏನ್ ರಾಕೆಟ್ ಅದು?
Chandrayaan three.
S, ಅದನ್ನ ಯಾರು ಕಳ್ಸಿದ್? ಯಾವ ದೇಶದಿಂದ ಕಳ್ಸಿದ್ದು?
ಇಂಡಿಯಾ.
ಇಲ್ಲಿಂದ ನೆಕ್ಸ್ಟ್ ನಮ್ಮ ಶಾಪಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಚಿಕ್ಕ ಚಿಕ್ಕ ಶಾಪಿಂಗ್.
ಏನು ತಗೊಂಬಾರ್ದು ಅಂತ ಅನ್ಕೊಂಡಿದೀನಿ, ಬಟ್ ನೋಡೋಣ.
ಮೊದಲೇ ಹೇಳ್ದಾಗೆ ಏನೂ ತೊಗೊಬಾರ್ದು ಅಂತಲೇ ಹೇಳಿ ಮುಂದಕ್ಕೆ ಬಂದೆ. ಇಲ್ಲೆಲ್ಲ ಸ್ವಲ್ಪ ಕ್ಲಿಪ್ಸ್ಗಳೆಲ್ಲ ಇತ್ತು. ಸೊ ಸ್ವಲ್ಪ ಒಂದು ಸ್ವಲ್ಪ ಕ್ಲಿಪ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಸ್ವಲ್ಪ ಕ್ಲಿಪ್ಸ್ಗಳನ್ನ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಹಾಗೇ ಮುಂದೆ ಬಂದರೆ ಇಲ್ಲಿ ಎಕ್ಸ್ಚೇಂಜ್ ಮೇಳ ಅಂತ ಏನೋ ನಡೀತಿತ್ತು. ನಿಮ್ದು ಹಳೇದು ಗ್ಯಾಸ್ ಸ್ಟವ್ ಇರ್ಬೋದು, ಮಿಕ್ಸರ್, ಗ್ರೈಂಡರ್ ಪ್ರತಿಯೊಂದನ್ನು ಕೂಡ ಎಕ್ಸ್ಚೇಂಜು ಕೂಡ ಇತ್ತು. ಮತ್ತು ಹೋಲ್ಸೇಲ್ ಪ್ರೈಸಲ್ಲೂ ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ರು. ಏನಾದರೂ ಬೇಕು ಅಂತಂದರೆ ಹೋಗ್ಬೋದು ಇಲ್ಲಿಗೆ, ಪರ್ಚೇಸ್ ಮಾಡ್ಬೋದು. ಇವ್ರ ಹತ್ರ ಜ್ಯೂಸರ್ ಜಾರು, ಮಿಕ್ಸಿ ಜಾರು ಪ್ರತಿಯೊಂದು ಕೂಡ ಇತ್ತು. ಅಲ್ಲಿಂದ ನೆಕ್ಸ್ಟು ರೆಡಿಮೇಡ್ ಬ್ಲೌಸ್ಗಳು ಕೂಡ ಇತ್ತು. ಈಗಂತೂ ರೆಡಿಮೇಡ್ ಬ್ಲೌಸ್ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ತುಂಬ ಕ್ವಿಕ್ಕಾಗಿ ಸ್ಟಿಚ್ ಮಾಡಿಸೋದು ಅದೆಲ್ಲ ಏನು ತಲೆನೋವಿರಲ್ಲ, ಮತ್ತು ಮ್ಯಾಚ್ ಕೂಡ ಬೆ ಚೆನ್ನಾಗಿ ಮಾಡ್ಕೊಬೋದು ಅಂತ ಹೇಳಿ. ಅದು ನೆಕ್ಸ್ಟ್ ಇಲ್ಲಿ ಹೋದಾಗ ಒಂದಷ್ಟು ನಿಮಗೆ ಆನ್ಲೈನ್ ಐಟಮ್ಗಳೆಲ್ಲ ಇಲ್ಲಿ ಸಿಗ್ತಾಯಿತ್ತು. ಇದು ನೋಡಿ, ಇವ್ನು ಇಟ್ಕೊಂಡಿರೋದು ಬಂದು ವಾಷಿಂಗ್ ಮಿಷಿನ್ಗೆ. ಇದನ್ನು ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಬಟ್ಟೆಗಳು ಫುಲ್ಲು ಸುತ್ಕೊಳ್ಳೋದಿಲ್ಲ, ಎಲ್ಲ ಸಪ್ ಸಪ್ರೇಟೇ ಇರುತ್ತೆ ಆ ಥರದ್ದು. ಮತ್ತು ಇದು ಎಲೆಕ್ಟ್ರಿಕ್ ಲೈಟರು, ಅದು ಚಾರ್ಜಬಲ್ ಇರುತ್ತೆ, ನೀವು ಬೇಕಿದ್ದರೆ ಚಾರ್ಜ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಅದನ್ನು ಗ್ಯಾಸು, ಕ್ಯಾಂಡಲು ಪ್ರತಿಯೊಂದನ್ನು ಕೂಡ ಅದರಲ್ಲಿ ಆನ್ ಮಾಡು ಹತ್ ಹಸ್ಬೋದು. ಅಲ್ಲಿಂದ ಇನ್ನೊಂದು ಏನಪ್ಪ ಅಂತಂದರೆ ಈ ಎಲೆಕ್ಟ್ರಿಕ್ದು ಧೂಪದ್ದು, ನಾವು ಧೂಪ ಹಾಕಿ ಈ ಥರ ಹಸ್ಬಿಟ್ರೆ ಅದ್ರ ಪಾಡ್ಗದು ಹೊಗೆ ಬರ್ತಾ ಇರುತ್ತೆ. ಬಟ್ ನನಗೆ ಎಲೆಕ್ಟ್ರಿಕ್ಕಿಗಿಂತ ಇದರಲ್ಲಿ ದೀಪ ಇಟ್ಟು ಹಸೋದು ಬಂದಿದೆ, ಆ ಥರ ಕೇಳಿದೆ. ಅವ್ರ ಹತ್ರ ಇಲ್ಲ ಮೇಡಮ್ ಬರೀ ಎಲೆಕ್ಟ್ರಿಕ್ದಿದೆ ಅಂದರು. ನನಗೆ ಎಲೆಕ್ಟ್ರಿಕ್ಕಿಂತ ಆ ಥರ ಬಂದಿದೆ. ನೋಡ್ತೀನಿ ಇನ್ನೊಂದು ಎರಡು ಕಡೆ ಎಲ್ಲಾದರೂ ವಿಚಾರಿಸ್ತೀನಿ ಅದನ್ನು, ಇಲ್ಲಾಂದರೆ ಆನ್ಲೈನಲ್ಲೇ ತರಿಸ್ಬೇಕಾಗತ್ತೆ. ಹಾಗೆ ಇಲ್ಲಿ ಲೆದರ್ದು ಒಂದು ಶಾಪ್ ಇತ್ತು, ಕರಾರ ಅಂತ ಹೇಳಿ ಇವರದು, ಹ್ಯಾಂಡ್ ಮೇಡೆಡು. ಅದಕ್ಕೋಸ್ಕರ ಇವ್ರದ್ದು ವ್ಯಾಲೆಟ್ ಬೇಕು ಅಂತ ನಮ್ಮ ಮನೆಯವ್ರಿಗೆ ಎಷ್ಟು ವ್ಯಾಲೆಟ್ ತೊಗೊಂಡ್ರು ಅವ್ರಿಗೆ ಬಾಳಿಕೆನೇ ಬರೋದಿಲ್ಲ. ಯಾವ ಲೆದರು ಯಾವ ಮ್ಯಾಕ್ಸಲ್ಲಿ ತೊಗೊಳ್ಳಿ, ಯಾವುದ್ರಲ್ಲಿ ತೊಗೊಂಡ್ರು ಅವ್ರಿಗೆ ಕಮ್ಮಿ ಅಂದರೂ ಒಂದು ಮೂರು ನಾಲ್ಕು ತಿಂಗಳು ಬಾಳಿಕೆ ಬಂದ್ರೇ ಹೆಚ್ಚು ಅವ್ರಿಗೆ. ಸರಿ ಯಾಕೆ ಆಮೇಲೆ ಲೆದರ್ ಅಂದರೆ ಅವ್ರಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ ಲೆದರ್ ವ್ಯಾಲೆಟ್ಗಳು ಯೂಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ಒಂದಷ್ಟು ತೊಗೊತಾ ಇರ್ತಾರೆ ನೋಡಿದಾಗೆಲ್ಲ. ಅದಕ್ಕೆ ನೆಕ್ಸ್ಟ್ ಅವರು ಈ ವ್ಯಾಲೆಟ್ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾಯಿದ್ರು, ಯಾವ್ದು ಚೆನ್ನಾಗಿದೆ, ಕಾರ್ಡ್ ಹೋಲ್ಡರ್ ಎಲ್ಲ ಇರಬೇಕು ಅಂತ ಹೇಳಿ ಚೆಕ್ ಮಾಡಿ ಅವ್ರ ಹತ್ರ ಮಾತಾಡ್ತಾಯಿದ್ರು. ಹಾಗೆ ಮುಂದೆ ಬಂದರೆ ಇಲ್ಲಿ ಸ್ವಲ್ಪ ಈ ಮ್ಯಾಟ್ಗಳು ಕ್ಲೀನ್ ಮಾಡೋದು, ಮತ್ತು ಡಸ್ಟ್ ಕ್ಲೀನ್ ಮಾಡೋದು, ಮೈಕ್ರೋಫೈಬರ್ ಟವಲ್ಸ್ಗಳು ಪ್ರತಿಯೊಂದು ಕೂಡ ಇತ್ತು. ಮ್ಯಾಟ್ ಕ್ಲೀನ್ ಮಾಡೋದು ಫಿಫ್ಟಿ ರುಪೀಸು, ಬಟ್ ಇಲ್ಲಿ ಒನ್ ಫಿಫ್ಟಿನೋ ಒನ್ ನೈಂಟಿನೋ ಹೇಳಿದ್ರು. ತುಂಬ ಕಾಸ್ಟ್ಲಿ ಹೇಳಿದ್ರು. ಯಾಕಂದರೆ ನಾನು ತಂದಿದ್ದೀನಿ ಅದನ್ನು ಫಿಫ್ಟಿ ರುಪೀಸ್ ಕೊಟ್ಟು ತಂದಿದ್ದೆ, ಇಲ್ಲಿ ಒನ್ ನೈಂಟಿ ರುಪೀಸ್ ಹೇಳಿದ್ರು, ಅದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಹಾಗೆ ಇಲ್ಲಿ ಗುಜರಾತದ್ದು ಮ್ಯಾಟ್ಗಳಿರ್ಬೋದು ಅಥವಾ ಬೆಡ್ಸ್ ಬೆಡ್ಶೀಟ್ಗಳು ಪ್ರತಿಯೊಂದು ಇತ್ತು. ಎಲ್ಲ ನಾರ್ಮಲ್ ಹೇಗೆ ಎಲ್ಲ ಕಡೆ ಎಕ್ಸಿಬಿಷನಲ್ಲಿ ಇಟ್ಟಿರ್ತಾರೋ ಎಲ್ಲ ಐಟಮ್ಗಳು ಇದೆ ಇಲ್ಲಿ.
ಮತ್ತು ಹ್ಯಾಂಡ್ ಬ್ಯಾಗ್ಸ್ಗಳು ನೆಕ್ಸ್ಟು. ನನ್ನ ಮಗ ಅದಕ್ಕೆ ಕೇಳ್ತಿದ್ದಾನೆ, ಬೇಕಾ ನಿಮಗೆ ಹ್ಯಾಂಡ್ ಬ್ಯಾಗ್ ಅಂತ ಹೇಳಿ. ನಾನು ಬೇಡಪ್ಪ ಈಗಿರೋದೇ ಸಾಕು ಅಂದ್ಬಿಟ್ಟು ಏನೂ ತೊಗೊಳ್ಳಿಲ್ಲ ಹ್ಯಾಂಡ್ ಬ್ಯಾಗ್ನ ನಾನು. ಯಾಕಂದರೆ ಕಲೆಕ್ಷನ್ಸ್ ಅಷ್ಟು ಇಷ್ಟನೂ ಆಗಲಿಲ್ಲ ನನಗೆ, ಆದ್ದರಿಂದ ಹ್ಯಾಂಡ್ ಬ್ಯಾಗ್ಸ್ ಏನೂ ತೊಗೊಳಕ್ಕೆ ಹೋಗಲಿಲ್ಲ ನಾನು. ಇಲ್ಲಿ ಮತ್ತು ಈ ಸೋಂಪು ಇದೆಲ್ಲ ಇತ್ತು. ಅಲ್ಲಿ ಸ್ವಲ್ಪ ಐಟಮ್ಗಳು ಬೇಕಿತ್ತು. ಈ ಸೋಂಪು ಮತ್ತು ಇದು ಏನಂತಾರೆ ಅದನ್ನು, ಅದೇನೋ ಅದರಲ್ಲಿ ಫ್ಲೇವರ್ಸ್ಗಳಿದೆ ಸೋಂಪಲ್ಲಿ. ಇಲ್ಲಿ ನಿಮಗೆ ತುಂಬ ಫ್ಲೇವರ್ಸ್ಗಳು ಸಿಗುತ್ತೆ. ಅದಕ್ಕೆ ಇಲ್ಲಿ ಅದಕ್ಕೆ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಸೋಂಪು ತೊಗೊಂಡೆ. ಹಾಗೆ ಇವನಿಗೆ ಇದು ಅದೇನೋ ಕಾಂಚ ಅಂತೆ, ನನಗೆ ಸೋಡಾ ಬೇಕು ಅಂತ ತುಂಬ ಹಠ ಮಾಡ್ದ. ಲಾಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದ, ಚೆನ್ನಾಗಿತ್ತು, ಅದಕ್ಕೆ ತಗೊಡಿ ಅಂತ ಹೇಳಿ ಸರಿ ಆಯಿತು ಅಂತ ಇವನಿಗೂ ಕೂಡ ಅದನ್ನು ತೆಗೆದುಕೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಅಲ್ಲಿಂದ ನೆಕ್ಸ್ಟು ಮಿಕ್ಸ್ಚರ್ಗಳು. ಈ ಥರ ಮಿಕ್ಸ್ಚರ್ಗಳು ಬಂದಾಗ ನನ್ನ ಗಂಡನಿಗೆ ದೈ ಕಂಪಲ್ಸರಿ ಇಲ್ಲಿ ಯಾವುದಾದ್ರೂ ಒಂದು ಟೇಸ್ಟ್ ಮಾಡಲೇಬೇಕು, ಉದ್ದಕ್ಕೂ ಅದನ್ನು ತಿನ್ಕೊಂಡು ಹೋಗಲೇಬೇಕು ಅವರು. ಆದ್ದರಿಂದ ಎಲ್ಲೇ ಹೋದರೂ ಯಾವಾಗಲೇ ಬಂದ್ರೂ ಕಂಪಲ್ಸರಿ ಅವರು ತೊಗೊಂಡೇ ತೊಗೊತಾರೆ. ಈ ಸತಿ ನಾವು ಗೆಣಸ್ದೇನೋ ತೊಗೊಂಡಿದ್ವಿ, ಮಿರ್ಚಿ ಗೆಣಸ್ದು ಅಂತ ಹೇಳಿ ಅದನ್ನು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆ ಇಲ್ಲೊಂದು ಸ್ವಲ್ಪ ಆಟ ಸಾಮಾನು ಅದು ಇದು ಮಕ್ಳುಗಳಿಗೆ. ನನ್ನ ಮಗ ಅಂತ ಅಷ್ಟೊಂದು ಆಟ ಸಾಮಾನೆಲ್ಲ ಅವನಿಗೆ ಈಗ ಕ್ರೇಜ್ ಇಲ್ಲ. ಇದೆಲ್ಲ ರಾಜಸ್ಥಾನ್ ಕಾಟನ್ ಸ್ಯಾರೀಸ್ಗಳು. ಇಲ್ಲಿ ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸಿಂದ ಇದೆ ಸ್ಯಾರೀಸು. ಚೆನ್ನಾಗಿದೆ. ಕಾಟನ್ ಸ್ಯಾರೀಸ್ ಇಷ್ಟಪಡೋರು ಒಂದು ಸತಿ ಹೋಗಿ ನೋಡ್ಬೋದು, ಚೆನ್ನಾಗಿದೆ ಕಲೆಕ್ಷನ್ಸು. ಹಾಗೆ ನೆಕ್ಸ್ಟು ಬ್ಯಾಂಗಲ್ಸ್ಗಳು. ಈ ಬ್ಯಾಂಗಲ್ಸ್ಗಳು ಇಯರಿಂಗ್ಸ್ಗಳು ಎಲ್ಲಿರ್ತಾರೋ ನಾವು ಹೆಣ್ಮಕ್ಳುಗಳು ಕಂಪಲ್ಸರಿ ಅಲ್ಲಿ ಒಂದು ವಿಸಿಟ್ ಅಂತೂ ಹಾಕಲೇಬೇಕು. ಬಟ್ ನನಗೆ ಹೆಣ್ಮಕ್ಳು ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ ಇದನ್ನೆಲ್ಲ ನೋಡಿದಾಗ. ಬಟ್ ಏನು ಮಾಡೋಕ್ಕಾಗುತ್ತೆ, ಹಂಗೆ ಅಂದ್ಕೊಂಡು ಸುಮ್ಮನೆ ಹಾಕ್ಕೊಂಡು ತಿನ್ಕೊಂಡು ಮುಂದಕ್ಕೆ ಹೋದ್ವಿ. ಹಾಗೆ ಇಲ್ಲಿ ಈ ಥರ ಫ್ಲವರ್ಸ್ಗಳು ಚಿಕ್ಕ ಚಿಕ್ಕದಿದೆ, ಚೆನ್ನಾಗಿ. ಹಾಗೆ ಏನಾದರೂ ಮಕ್ಳುಗಳಿಗೆ ಅಥವಾ ಟೆಡ್ಡಿಗಳು ಕಲೆಕ್ಷನ್ಸ್ ಇಷ್ಟಪಡೋರಿಗೆ ಟೆಡ್ಡಿಗಳು ಕೂಡ ಇದೆ. ಹಾಗೆ ಇಲ್ಲಿ ಸರಗಳು ಮತ್ತು ಈ ತಲೆಗೆ ಜಡೆ ಬಿಲ್ಲೆಗಳು ಪ್ರತಿಯೊಂದು ಇತ್ತು. ಇದು ಜಡೆ ಬಿಲ್ಲೆ ಬಂದು ಫೋರ್ ಹಂಡ್ರೆಡ್ ಹೇಳಿದ್ರು. ಸೊ ಇಲ್ಲೆಲ್ಲ ಬಾರ್ಗೇನ್ ಮಾಡೋಕ್ಕಾಗಲ್ಲ, ಸೊ ಬಾರ್ಗೇನ್ ಮಾಡೋದಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ಹಾಗೆ ಇಲ್ಲಿ ಪ್ರೋಗ್ರಾಮ್ ಕೂಡ ಇತ್ತು, ಸಂಗೀತ ತುಂಬ ಚೆನ್ನಾಗಿತ್ತು. ಕೇಳ್ತಾಯಿದ್ರೆ ಹಳೇ ಮೆಲೋಡೀಸ್ ಮತ್ತು ಹಳೇ ಸಾಂಗ್ಗಳು ತುಂಬ ಚೆನ್ನಾಗಿತ್ತು. ಸಾಂಗ್ಗಳು ಮಾತ್ರ ಸಾಂಗ್ ಕೇಳಿಕೊಂಡೆ ಸ್ವಲ್ಪ ಹೊತ್ತು ಹಾಗೆ ನಿಂತ್ಬಿಟ್ಟಿದ್ವಿ ನಾವುಗಳು. ಮತ್ತು ಟ್ವೆಂಟಿ ರುಪೀಸಿಂದನೂ ಇಲ್ಲಿ ಇಯರಿಂಗ್ಸ್ಗಳೆಲ್ಲ ಹಾಕಿದ್ರು, ತುಂಬ ಚೆನ್ನಾಗಿದೆ. ಕಾಲೇಜ್ ಹುಡುಗೀರು ಆ ಥರದ ಆ ಥರದವ್ರಿಗೆ ಆ ಇಯರಿಂಗ್ಸ್ ಎಲ್ಲ ಡೈಲಿ ವೇರ್ ಪರ್ಪಸಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದೆಲ್ಲ. ಹಾಗೆ ಅದನ್ನೆಲ್ಲ ನೋಡ್ಕೊತ ಮುಂದಕ್ಕೆ ಹೋದ್ವಿ. ನಾನು ಅದೆಲ್ಲ ಸ್ವಲ್ಪ ಇಷ್ಟ ಆಗೋದಿಲ್ಲ ನನಗೆ, ಆ ಇಯರಿಂಗ್ಸ್ ಎಲ್ಲ ಯೂಸ್ ಮಾಡ್ದಿರೋದ್ರಿಂದ ಅದೆಲ್ಲ ಅಷ್ಟು ನೋಡೋಕ್ಕೆ ಹೋಗಲಿಲ್ಲ.
ಅಲ್ಲಿಂದ ನೆಕ್ಸ್ಟು ನೆಕ್ಸ್ಟ್ ಅಲ್ಲಿಂದ ಮುಂದೆ ಬಂದರೆ ಹಿಮಾಲಯನ್ ಅನಿಮಲ್ಸ್ ಅಂತ ಹೇಳಿ ಇದಕ್ಕೆ ಸಪ್ರೇಟು ಸಿಕ್ಸ್ಟಿ ರುಪೀಸ್ ಟಿಕೆಟ್ ಮಾಡಿಸಿದ್ರು. ಬಟ್ ಅದು ನನಗೆ ವರ್ತ್ ಅನ್ನಿಸ್ಲಿಲ್ಲ. ಬೇಕಿದ್ದರೆ ಒಂದೇ ಸತಿ ಹಂಡ್ರೆಡ್ ರುಪೀಸ್ ಇಸ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತು. ಈಗ ನಾವೇನಾಗುತ್ತೆ ಅಂದರೆ ಅದು ಬ ಬಟರ್ಫ್ಲೈಗೆ ಸಿಕ್ಸ್ಟಿ ರುಪೀಸು, ಈ ಅನಿಮಲ್ಸ್ಗೆ ಸಿಕ್ಸ್ಟಿ ರುಪೀಸ್ ಕೊಟ್ಟಾಗಾಯಿತು. ಈಗ ಒಬ್ಬೊಬ್ಬರಿಗೆ ಒನ್ ಟ್ವೆಂಟಿ ರುಪೀಸ್ ಟಿಕೆಟ್ ಬಿದ್ದಾಗಾಯಿತು. ಬಟ್ ಚೆನ್ನಾಗಿತ್ತು. ಇಲ್ಲೂ ಕೂಡ ಅಷ್ಟೇ ಅನಿಮಲ್ಸ್ದಿರ್ಬೋದು, ನೆಕ್ಸ್ಟು ಹಿಮಾಲಯನ್ ಅನಿಮಲ್ಸು, ನಾರ್ಮಲ್ ಅನಿಮಲ್ಸು ಮತ್ತು ಅವತಾರು ಅಂತ ಇಲ್ಲೂ ಕೂಡ ಮೂರು ಥರ ಇತ್ತು. ಬಟ್ ಅದೊಂದು ನನಗೆ ಅಂತ ಅನ್ನಿಸ್ತು. ಯಾಕಂದರೆ ಒಂದೇ ಸತಿ ಹೇಳ್ಬೋದಿತ್ತು ಅವರು, ಹಂಡ್ರೆಡ್ ರುಪೀಸ್ ಟಿಕೆಟ್ ಮಾಡ್ಬೋದಿತ್ತು. ಒಳಗೆ ಬಂದಮೇಲೆ ಮತ್ತೆ ಸಿಕ್ಸ್ಟಿ ರುಪೀಸ್ ಅಂತಂದರೆ ಪಾಪ ಬೇರೆಯವ್ರಿಗೆ ಹಿಂಸೆ ಅನಿಸುತ್ತೆ ಅದು ಅಂತ. ಬಟ್ ಲುಕ್ಕಿಂಗ್ ವೈಸಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬ ರಿಯಲಿಸ್ಟಿಕ್ ಆಗಿತ್ತದು. ನನ್ನ ಮಗ ಪ್ರತಿಯೊಂದನ್ನು ಕೂಡ ಇಮಿಟೇಟ್ ಮಾಡ್ತಿದ್ದ, ಈ ಥರ ಈ ಥರ ಇದೆ, ಈ ಥರ ಇದೆ ಅಂತ ಹೇಳಿ. ಮಕ್ಳಿಗಂತೂ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನಾನು ಅಲ್ಲಿ ಹೊರಗಡೆ ಇದ್ದಾಗಲೇ ತುಂಬ ಜನ ಅಯ್ಯೋ ಮತ್ತೆ ಸಿಕ್ಸ್ಟಿ ರುಪೀಸ್ ಕೊಡಬೇಕಾ, ಬೇಡಪ್ಪ ನಡೀರಿ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನು ನನಗನ್ಸಿದ್ದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಎಂಜಾಯ್ ಮಾಡಿ ನೋಡಿ.
ನೋಡಿದ್ರಿ ಅಲ್ವಾ, ಅನಿಮಲ್ಸ್ ಎಲ್ಲ ಎಷ್ಟು ರೋಬೋಟಿಕ್ಕಾಗಿ ತುಂಬ ರಿಯಲಿಸ್ಟಿಕ್ ಆಗು ಕಾಣಿಸ್ತಿತ್ತು ಮಕ್ಳುಗಳಿಗೆ. ನಮ್ಮ ವೇ ಆಫ್ ಥಿಂಕಿಂಗಲ್ಲಿ ನೋಡಬೇಡಿ, ಮಕ್ಳ ವೇ ಆಫ್ ಥಿಂಕಿಂಗಲ್ಲಿ ಮಕ್ಳುಗಳು ತುಂಬ ಖುಷಿ ಪಡ್ತಾರೆ. ಆದ್ದರಿಂದ ಹೇಳ್ತಾ ಇದ್ದೀನಿ.
ರೀ ಬನ್ನಿ, ತಾವು ಆಡಿ ಆಡಿ ದುಡ್ಡು ಕಳ್ದಿರ ಸಾಕು ನಡಿ.
ಹಾಗೆ ನೆಕ್ಸ್ಟು ಇಲ್ಲಿಂದ ಬ
ಅದು ಹೋಗ್ಬಿಟ್ಟು ಐನೈನೂರು ರೂಪಾಯಿ ತಗೊಂಡೋಗ್ಬಿಟ್ಟು ಹತ್ತತ್ತು ರೂಪಾಯಿಂದ ಎರಡು ಆಟ ಸಾಮಾನ್ ತಂದಿರ್ತೀಯ ನೀವು. ಏನು ಅದ್ರಲ್ಲಿ ಸೋತಿರೋ ಇಷ್ಟನೇ ಇಲ್ಲ. ನನ್ ಮಗ ಆಡಿದ್ರು ಗೆಲ್ತಾನೆ ಅದ್ರಲ್ಲಿ. ನೋ ಮನೆ ದುಡ್ಡು ಎಷ್ಟು.
ನನಗಂತೂ ಹೊರಗಡೆ ಬಂದಮೇಲೆ ಚುರುಮುರಿ ತಿನ್ನಲಿಲ್ಲ ಅಂದರೆ ಅವತ್ತಿನ ಡೇ ಕಂಪ್ಲೀಟ್ ಆಗುತ್ತೆ ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಹೊರಗಡೆ ಫುಡ್, ಆಯಿಲಿ ಫುಡ್ ಅದೆಲ್ಲ ತಿನ್ಬಾ ಒಳ್ ಬೇಡ, ಸ್ವಲ್ಪ ಹೆಲ್ದಿಯಾಗಿ ನೋಡೋಣ ಅಂತ ಯಾವಾಗಲೂ ಚುರುಮುರಿನ ಪ್ರಿಫರ್ ಮಾಡ್ತೀನಿ. ಚುರುಮುರಿ ತಿನ್ಕೊಂಡು ರಾಜಸ್ಥಾನ್ ಸ್ಪೆಷಲ್ ಏನೋ ದಾಂಬೇಲಿ ಅಂತ ಏನೋ ತಿಂದ್ವಿ. ಅದು ಕೂಡ ಅಷ್ಟೇ, ಏನೋ ಬನ್ ಒಳಗಡೆ ಪೊಟ್ಯಾಟೊ ಸ್ಟಫ್ ಮಾಡಿ ಸ್ವಲ್ಪ ಇದೆಲ್ಲ ಹಾಕಿದ್ರು, ಅದು ಕೂಡ ಚೆನ್ನಾಗಿತ್ತು. ಮತ್ತು ನಾನು ಇಲ್ಲಿ ಬಂದಾಗೆಲ್ಲ ಇವ್ರು ಇದ್ದೇ ಇರ್ತಾರೆ, ರೋಬೋ ಶಾಸ್ತ್ರ ಭವಿಷ್ಯ ಅಂತ ಹೇಳಿ. ಸುಮ್ಮನೆ ಕೇಳ್ತೀನಿ, ನಿಜನೋ ಏನೋ ಗೊತ್ತಿಲ್ಲ, ಬಟ್ ಕೇಳೋದು ಅದೊಂದು ಅಭ್ಯಾಸ ಇಲ್ಲಿ ಬಂದಾಗೆಲ್ಲ. ಅದನ್ನೆಲ್ಲ ಕೇಳಿಕೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಮೈಸೂರಲ್ಲಿರೋರು ಇದ್ದರೆ ಬೇಗ ಬೇಗ ಹೋಗಿ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ಮಕ್ಳಿಗಂತೂ ತುಂಬ ಖುಷಿ ಪಡ್ತಾರೆ. ಒಂದು ಸರಿ ಕರ್ಕೊಂಡೋಗಿ ಇನ್ನೇನು ಇನ್ನೊಂದು ಒನ್ ವೀಕಲ್ಲಿ ಅದು ಮುಗ್ದೋಗುತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಬೇಗ ಬೇಗ ಹೋಗಿ ಅಂತ ಹೇಳಿ.